ಆಲಮೇಲ ಪಟ್ಟಣದಲ್ಲಿ ಸರ್ಕಾರದ ದರ 8010 ರೂಪಾಯಿ ನಿಗದಿಪಡಿಸಿ ಹತ್ತಿ ಖರೀದಿ ಆರಂಭ. ಆಲಮೇಲ ಪಟ್ಟಣದ ಕಲಬುರಗಿ ರಸ್ತೆಯಲ್ಲಿ ಬಾಬು ಬಿಜ್ಜರಗಿ ಹತ್ತಿ ಕಾರ್ಖಾನೆ ಆವರಣದಲ್ಲಿ ನಡೆದ ಸರ್ಕಾರದ ದರ ನಿಗದಿಪಡಿಸಿದ ಖರೀದಿ ಆಲಮೇಲ ಎಪಿಎಂಸಿ ವತಿಯಿಂದ ಆರಂಭವಾಗಿದೆ. ರೈತರ ಹತ್ತಿಯನ್ನ ಇವತ್ತು ಎಪಿಎಂಸಿ ಅಧ್ಯಕ್ಷರಾದ ಬಸವರಾಜ್ ಬಾಗೇವಾಡಿ ಹಾಗೂ ಎಪಿಎಂಸಿಯ ಸರ್ವ ಸದಸ್ಯರ ಮತ್ತು ರೈತರ ಸಮ್ಮುಖದಲ್ಲಿ ಪೂಜೆ ಮಾಡುವುದರೊಂದಿಗೆ ಪ್ರಾರಂಭಿಸಿದರು. ಆಲಮೇಲ ಪಟ್ಟಣದ ಹಳ್ಳಿಗಳಿಂದ ಸುಮಾರು 100ಕ್ಕಿಂತ ಹೆಚ್ಚು ರೈತರು ತಮ್ಮ ಹತ್ತಿಯನ್ನ ಗಾಡಿಯಲ್ಲಿ ತುಂಬಿಕೊಂಡು ಬಂದಿದ್ದರು. ಅಧಿಕಾರಿಗಳನ್ನ ಹಾಗೂ ಎಪಿಎಂಸಿಯ ಅಧ್ಯಕ್ಷರನ್ನ ಮತ್ತು ಎಪಿಎಂಸಿಯ ಸದಸ್ಯರನ್ನ ಹಾಗೂ ಗ್ಯಾರಂಟಿ ಅನುಷ್ಠಾನದ ತಾಲೂಕು ಅಧ್ಯಕ್ಷ ಅಶೋಕ್ ಗೌಡ ಕೋಡಾರಿ ಮತ್ತು ರೈತ ಮುಖಂಡರಿಗೆ ಬಾಬು ಬಿಜ್ಜರಗಿ ಸನ್ಮಾನಿಸುವುದರೊಂದಿಗೆ ಸರ್ಕಾರದ ದರ ನಿಗದಿಪಡಿಸಿದ್ದ ಸಂತೋಷವನ್ನು ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ ಚಂದ್ರಕಾಂತ್ ಸಿಸಿಐ ಆಫೀಸರ್ ಮತ್ತು ಆಲಮೇಲ ಕೃಷಿ ಇಲಾಖೆಯ ಅಧಿಕಾರಿ ಅನಿಲ್ ದಶವಂತ್ ಮಾತನಾಡಿ, ಈ ಭಾಗದ ರೈತರು ಬೆಳೆದಿರುವ ಹತ್ತಿ ಸರ್ಕಾರದಿಂದ 8010 ನಿಗದಿತ ದರವಾಗಿದ್ದು, ರೈತರು ತಾವು ಬೆಳೆದಿರುವ ಹತ್ತಿಯನ್ನ ಆಲಮೇಲ ಎಪಿಎಂಸಿಯಲ್ಲಿ ಹೆಸರು ನೋಂದಾಯಿಸಿ ಮಾರಾಟ ಮಾಡುವುದರಿಂದ ರೈತರಿಗೆ ಅನುಕೂಲವಾಗುವುದೆಂದು ತಿಳಿಸಿದರು. ಎಪಿಎಂಸಿ ಅಧ್ಯಕ್ಷ ಬಸವರಾಜ್ ಬಾಗೇವಾಡಿ ಮಾತನಾಡಿ, ನಮ್ಮ ಜನಪ್ರಿಯ ಶಾಸಕರಾದ ಅಶೋಕ್ ಮನಗುಳಿ ಅವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರುವರು. ಈ ಭಾಗದ ರೈತರಿಗೆ ಅನುಕೂಲವಾಗಲೆಂದು ಸರ್ಕಾರದ ನಿಗದಿತ 8010 ರೂಪಾಯಿ ಬೆಲೆಗೆ ಹತ್ತಿ ಖರೀದಿ ಮಾಡುವಂತೆ ಸರ್ಕಾರದ ಆದೇಶದ ಮೇರೆಗೆ ನಮ್ಮ ಎಪಿಎಂಸಿ ಮತ್ತು ಕೃಷಿ ಆಡಳಿತ ಅಧಿಕಾರಿಗಳಿಗೆ ತಿಳಿಸುವರು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡರಾದ ಗೊಲ್ಲಾಳ ಉಪ್ಪಿನ ಮಾತನಾಡಿ, ಪಾರದರ್ಶಕವಾಗಿ ರೈತರ ಹತ್ತಿಯನ್ನ ಖರೀದಿಸಬೇಕು, ರೈತರಿಗೆ ಅನ್ಯಾಯವಾಗದಂತೆ ಸರ್ಕಾರದ ನಿಗದಿಪಡಿಸಿದ ದರ ರೈತರಿಗೆ ನೀಡಿ ಖರೀದಿದಾರರು ರೈತರಿಗೆ ವಂಚನೆ ಆಗದಂತೆ ಅಧಿಕಾರಿಗಳು ಗಮನ ಹರಿಸಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬಸವರಾಜ ತೆಲ್ಲೂರ್, ಮುನ್ನಾ ತಾಂಬೋಳಿ, ಬಾಬು ಕೊತ್ತಂಬರಿ, ಪ್ರಶಾಂತ್ ನಾಸಿ, ಮಹೇಶ್ ತೆಲ್ಲೂರ, ಮಾಂತು ಅಗಸರನಾಗು, ಆಲೂರ್ ಬಂಡಯ್ಯ ಸ್ಥಾವರಮಠ, ಪ್ರಮೋದ್ ಮಾಜನ್, ಮಲ್ಲು ಅಚ್ಲೇರಿ, ಶಶಿ ಗಣಿಯಾರ್, ಸಂಜು ಬಂಗೂಡಿ, ಬಾಗಣ್ಣ ಬಂಕೂರ್, ಸಿದ್ದು ಕೊಟ್ಟಲಗಿ, ಸಂತೋಷ್ ಮೇಲಿನ ಮನೆ ಮತ್ತು ಆಲಮೇಲ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಸರ್ಕಾರದ ದರ ನಿಗದಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಬಸವರಾಜ್ ಪಡಶೆಟ್ಟಿ ಜೊತೆ ರೇವಣಸಿದ್ದಯ್ಯ ಹಿರೇಮಠ್, MTV news Kannada.
ಅಂದ್ರು ಒಂದು ಮಿಲ್ನಾಗ ನಮಗೆ ಇಲ್ಲಿ ಓಪನ್ ಇರಲಿಲ್ಲ. ಹೀಗಾಗಿ ನಮ್ಮ ಸಿಂದಗಿ, ದೇವರಹಿಪ್ಪರಗಿ, ಆಲ್ಮೇಲ್ ರೈತರಿಗೆ ಬಹಳ ಪ್ರಾಬ್ಲಮ್ ಆಗಕತ್ತಿತ್ತು. ಅವಾಗ ನಾವೇನ್ ಮಾಡಿದ್ವಿ, ನಮ್ಮ ಜೆಡಿಎಸ್ ಸರಿಗೆ ಅಲ್ಲಿ ಎಪಿಎಂಸಿ ಡಿಪಾರ್ಟ್ಮೆಂಟು, ನಮ್ಮ ಎಪಿಎಂಸಿ ಅಧ್ಯಕ್ಷರಿಗೆ ಮತ್ತು ನಮ್ಮ MLA ಸಾಹೇಬರಿಗೂ ಗಮನಕ್ಕೆ ತಂದೀವಿ ನಾವು. ನೋಡಿ ಸರ್, ನಮ್ಮಲ್ಲಿ ಒಂದು ಹೆಚ್ಚುವರಿ ಕೇಂದ್ರ ನಮ್ಮ ಆಲ್ಮೇಲ್ಗೆ ಓಪನ್ ಮಾಡಿದ್ರೆ ರೈತರಿಗೆ ಬಹಳ ಉಪಯೋಗ ಆಗುತ್ತೆ ಸರ್. ಹೊರಗೆ ಏನೈತಿ, ಮಾರ್ಕೆಟ್ ರೇಟ್ ಭಾಳ ಕಮ್ಮಿ ಐತಿ ಸರ್, ಸೂಟು ಜಾಸ್ತಿ ಐತಿ. ಹಿಂಗಾಗಿ ರೈತರು ಮೊದಲೇ ಮಳೆ ಬಂದು ಲಾಸ್ನ್ಯಾಗ ಅದಾರ ಸರ್. ಈ ಅದ್ರ ಸಲ ಒಂದು ಸ್ವಲ್ಪ ಖರೀದಿ ಕೇಂದ್ರ ಚಾಲೂ ಮಾಡಿದ್ರ ಅಂದ್ರೆ ಬೆಂಬಲ ಬೆಲೆಯಾಗಿ ರೈತರಿಗೆ ಜಾಸ್ತಿ ಸಿಗ್ತದೆ ಸರ್ ರೇಟ್ ಅಂದಿದ್ದಕ್ಕೆ ನಮ್ಮ MLA sir ಆಗಿರಲಿ, ನಮ್ಮ ಜೆಡಿಎಸ್ ಸರ್ ಆಗಲಿ, ಎಪಿಎಂಸಿ ಸರ್ ಆಗಿರಲಿ, ಎಲ್ಲರೂ ರೆಸ್ಪಾಂಡ್ ಮಾಡಿ ನಾವು ಒಂದು ಹುಬ್ಬಳ್ಳಿ ಸಿಸಿಐ ಅಂದ್ರೆ ಇದು ಕೇಂದ್ರ ಸರ್ಕಾರದಿಂದ ಖರೀದಿ ಕೇಂದ್ರ ಇರ್ತದೆ. ಅವರು ಸಿಸಿಐದವರಿಗೆ ಮಾತಾಡಿ ಒಂದು ಹೆಚ್ಚುವರಿ ಕೇಂದ್ರ, ಈಗಂದ್ರ ನಮ್ಮ ಹೆಚ್ಚುವರಿ ಕೇಂದ್ರ ಇರೋದು ಐದೇ ನಮ್ಮ ಬಿಜಾಪುರ ಲೋಕಲ್ ಬಿಜಾಪುರದಲ್ಲಿ ಮೂರು ಇದಾವೆ. ನಮ್ಮ ಸಿಂದಗಿ ತಾಲೂಕಲ್ಲಿ ಎರಡು ಆದಂಗ ಅದು ಅಂದ್ರೆ ಒಂದು ಮೋರಟಿಗೆ ಮತ್ತು ಆಲ್ಮೇಲು. ಈ ನಮ್ಮ ಆಲ್ಮೇಲ್ ಭಾಗಕ್ಕೆ ಒಂದು ನಮಗೇನು ಲಾಭ ಅಂತಂದ್ರ ನಮ್ಮ ಸಮೀಪ ಇರೋರಿಗೆ ನಮ್ಮ ಆಲ್ಮೇಲ್ ತಾಲೂಕು ಸುತ್ತಮುತ್ತ ಎಲ್ಲಾ ರೈತರು ನಮ್ಮ ಆಲ್ಮೇಲ್ಗೆ ಸಮೀಪ ಆಗ್ತದ. ಹಿಂಗಾಗಿ ರೈತರು ಒಂದ್ ಸ್ವಲ್ಪ ಇನ್ನ ಡಿಸೆಂಬರ್ 31ರ ತನ ರಿಜಿಸ್ಟ್ರೇಷನ್ ಡೇಟ್ ಐತಿ. ರೈತರು ಯಾರು ಅಡೂಡಿ ಮಾಡ್ಲಾರ್ದೆ ಈಗ ನಾವು ಒಂದು ಹೊರಗಿನಕಿನ ಇಲ್ಲಿಕಿನ ಏನೂ ಇಲ್ಲ ಅಂದ್ರೆ 1,000 ರೂಪಾಯಿ ಫರಕ್ ಆಗ್ತದ. ಸ್ವಲ್ಪ ಪಾಳೆಗುಂಟು ಹಚ್ಕೊಂಡು ನೀವು ಸ್ಲಾಟ್ ಬುಕ್ ಮಾಡ್ಕೊಂಡು ಬಂದ್ ಕಿಸಿಂದ್ರ ಇದ್ರ ಉಪಯೋಗ ತೆಗೆದುಕೊಳ್ಬೇಕಂದು ಈ ಮೂಲಕ ಎಲ್ಲ ರೈತರಲ್ಲಿ ವಿನಂತಿಸಿಕೊಳ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಮುಖಾಂತರ ಮೊದಲೇನಪ್ಪ ಅಂತಂದ್ರೆ ತೊಗರಿ ಖರೀದಿ ಕೇಂದ್ರ ಆರಂಭ ಸಲುವಾಗಿ ಸಾಕಷ್ಟು ಪ್ರಯತ್ನ ಮಾಡಿ ಎಲ್ಲ ಕಡೆ ತೊಗರಿ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ ರೈತರಿಗೆ ಅನುಕೂಲ ಮಾಡೋಂಥ ಪ್ರಯತ್ನ ಮಾಡಿದೆವು ಹೋದ ವರ್ಷ, ಹಚ್ಚ ವರ್ಷದ್ದು. ಈ ಸಾರ್ತಿ ಮತ್ತು ಕಬ್ಬು ಮತ್ತು ಹತ್ತಿ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡ್ಬೇಕಂತ ಹೇಳಿ ಹೆಚ್ಚಿನ ಶ್ರಮ ವಹಿಸಿ ಇವತ್ತೇನಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರ ಒಂದೇನ ಹತ್ತಿಗೆ 8,110ರಿಂದ 8,000 ಮೇಲ 750 ತನಕನೂ ಕೂಡ ರೇಟ್ ಸಿಗುವಂಥ ರೈತರಿಗೆ ಅನುಕೂಲ ಅದ. ಹೆಂಗಪ್ಪ ಅಂತಂದ್ರೆ ಗ್ರೇಡ್ ಏನಪ್ಪ ಅಂತಂದ್ರೆ 9, 8, 10, L1, 14 ಹಿಂಗೆ ನಾನಾ ಥರ ಇದ್ರ ಮೇಲೆ ಹೌದ್ ಮೇಲೆ ಅವರು ರೇಟ್ ನಿಗದಿ ಮಾಡಿ ಒಂದು ರೇಟ್ ಕೊಡ್ತಾರೆ ರೈತರಿಗೆ. ಅದೇನಪ್ಪ ಅಂತಂದ್ರೆ ನಮ್ಮ ಈ ಆಲ್ಮೇಲ್ ಭಾಗದಲ್ಲಿ ಆಗಲಿ ಸಿಂಧಿ ತಾಲೂಕಿನಲ್ಲಿ ಎಲ್ಲ ರೈತರದೇನಪ್ಪ ಅಂತಂದ್ರೆ ಒಳ್ಳೆಯ ಇವತ್ತು ಒಂದೇ ಬೀಡ್ ಬರಲಿ, ಇವತ್ತು ಎರಡೇ ಬೀಡ್ ಬರಲಿ, ಒಳ್ಳೆ ಹತ್ತಿ ಇರೋದ್ರಿಂದ ನಮ್ಮ ರೈತರಿಗೆ 8,000ದ ಮೇಲೆ ಚಿಲ್ಲರ್ ಬಂದ್ರೆ ಭಾಳ ಖುಷಿ ಅದ, ಭಾಳ ಸಂತೋಷ ಅದ ಅಂತ ಹೇಳಿ ಈ ಸಭೆ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಅದಕ್ಕೇನಪ್ಪ ಅಂತಂದ್ರೆ ಎಲ್ಲ ರೈತ ಬಾಂಧವರು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳೋದೇನಂದ್ರೆ ತಾವೇನಪ್ಪ ಅಂತಂದ್ರೆ ತಮ್ಮ ಬೆಳೆದಂಥ ಮಾಲಿಗೆ ಇವತ್ತು ಗಡಬಡ ಮಾಡದೆ ಇವತ್ತೇನು ಕೃಷಿ ಇಲಾಖೆ ಸಂಬಂಧಪಟ್ಟ ಎಲ್ಲ ಇಲಾಖೆಯಿಂದ ರಿಜಿಸ್ಟ್ರೇಷನ್ ಮಾಡಿ ತಾವು ಅನುಕೂಲ ಪ್ರಕಾರ ಏನಪ್ಪ ಅಂತಂದ್ರೆ 8,110 ರೂಪಾಯಿ ತೊಗೊಳ್ಳೋಂಥ ಪ್ರಯತ್ನ ಮಾಡಿ ಒಳ್ಳೆಯ ಬೆಳೆ ಕೊಟ್ಟು ತಾಳ್ಮೆಯಿಂದ ಸಹಕರಿಸಿ ತಾವೆಲ್ಲ ಸದುಪಯೋಗ ಪಡ್ಕೋತೀರ ಅಂತ ಹೇಳಿ ರೈತರ ಮುಖಾಂತರ ನಾ ವಿನಂತಿ ಮಾಡ್ಕೋತೀನಿ.
चंद्रकांत, आज सिंदगी एपीएमसी में अलमेल गांव में अलमेल कॉटस्पिन प्राइवेट लिमिटेड कंपनी में सीसीआई द्वारा कपास खरीदी का प्रारंभ हो चुका है। इसीलिए मैं सभी अलमेल के किसानों को धन्यवाद देना चाहता हूँ और बधाई भी देता हूँ। आप सभी को जैसे कि पता है, इस बार CCI cotton corporation of India Hubli द्वारा किसानों के लिए मदद दर 8060 हाईएस्ट मदद दर 8060 डिक्लेयर कर चुके हैं। तो इसीलिए मैं सभी किसानों से विनती करता हूँ कि आप अपना रजिस्ट्रेशन करवाएं। कुछ आपको प्रॉब्लम है तो मिल में आके हमारा सीसीआई का स्टाफ रहता है, आपको हेल्प करेगा रजिस्ट्रेशन कराने में। जिसका रजिस्ट्रेशन हो चुका है वो लोग एडीए ऑफिस सिंदगी में जाके अपना अप्रूवल लेके आइए। अप्रूवल लेने के बाद स्लॉट बुकिंग का प्रोसेस रहता है, स्लॉट बुकिंग करना पड़ेगा। स्लॉट बुकिंग करने के बाद आप अपना कपास लेके फैक्ट्री में आ सकते हैं। अगर आपको कुछ किसानों को दिक्कत है तो आप फैक्ट्री में कॉन्ट्रैक्ट कर सकते हैं। फैक्ट्री में आपको सब तरह की हेल्प उपलब्ध की जाएगी। धन्यवाद।
ಕರ್ನಾಟಕ ರಾಜ್ಯಾದ್ಯಂತ ಖರೀದಿ ಕೇಂದ್ರಗಳನ್ನು ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಮುಖಾಂತರ ಮೊದಲೇನಪ್ಪ ಅಂತಂದ್ರೆ ತೊಗರಿ ಖರೀದಿ ಕೇಂದ್ರ ಆರಂಭ ಸಲುವಾಗಿ ಸಾಕಷ್ಟು ಪ್ರಯತ್ನ ಮಾಡಿ ಎಲ್ಲ ಕಡೆ ತೊಗರಿ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿ ರೈತರಿಗೆ ಅನುಕೂಲ ಮಾಡೋಂಥ ಪ್ರಯತ್ನ ಮಾಡಿದೆ ಹೋದ ವರ್ಷ, ಹಚ್ಚ ವರ್ಷದ್ದು. ಈ ಸಾರ್ತಿ ಮತ್ತು ಕಬ್ಬು ಮತ್ತು ಹತ್ತಿ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡ್ಬೇಕಂತ ಹೇಳಿ ಹೆಚ್ಚಿನ ಶ್ರಮ ವಹಿಸಿ ಇವತ್ತೇನಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರ ಒಂದೇನ ಹತ್ತಿಗೆ 8110ರಿಂದ 8000 ಮೇಲ 750 ತನಕನೂ ಕೂಡ ರೇಟ್ ಸಿಗುವಂಥ ರೈತರಿಗೆ ಅನುಕೂಲ ಅದ. ಹೆಂಗಪ್ಪ ಅಂತಂದ್ರೆ ಗ್ರೇಡ್ ಏನಪ್ಪ ಅಂತಂದ್ರೆ 9, 8, 10, L1, 14 ಹಿಂಗೆ ನಾನಾ ಥರ ಇದ್ರ ಮೇಲೆ ಹೌದ್ ಮೇಲೆ ಅವರು ರೇಟ್ ನಿಗದಿ ಮಾಡಿ ಒಂದು ರೇಟ್ ಕೊಡ್ತಾರೆ ರೈತರಿಗೆ. ಅದೇನಪ್ಪ ಅಂತಂದ್ರೆ ನಮ್ಮ ಈ ಆಲ್ಮೇಲ್ ಭಾಗದಲ್ಲಿ ಆಗಲಿ ಸಿಂಧಿ ತಾಲೂಕಿನಲ್ಲಿ ಎಲ್ಲ ರೈತರದೇನಪ್ಪ ಅಂತಂದ್ರೆ ಒಳ್ಳೆಯ ಇವತ್ತು ಒಂದೇ ಬೀಡ್ ಬರಲಿ, ಇವತ್ತು ಎರಡೇ ಬೀಡ್ ಬರಲಿ, ಒಳ್ಳೆ ಹತ್ತಿ ಇರೋದ್ರಿಂದ ನಮ್ಮ ರೈತರಿಗೆ 8000 ಮೇಲೆ ಚಿಲ್ಲರ್ ಬಂದ್ರೆ ಭಾಳ ಖುಷಿ ಅದ, ಭಾಳ ಸಂತೋಷ ಅದ ಅಂತ ಹೇಳಿ ಈ ಸಭೆ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಅದಕ್ಕೇನಪ್ಪ ಅಂತಂದ್ರೆ ಎಲ್ಲ ರೈತ ಬಾಂಧವರು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳೋದೇನಂದ್ರೆ ತಾವೇನಪ್ಪ ಅಂತಂದ್ರೆ ತಮ್ಮ ಬೆಳೆದಂಥ ಮಾಲಿಗೆ ಇವತ್ತು ಗಡಬಡ ಮಾಡದೆ ಇವತ್ತೇನು ಕೃಷಿ ಇಲಾಖೆ ಸಂಬಂಧಪಟ್ಟ ಎಲ್ಲ ಇಲಾಖೆಯಿಂದ ರಿಜಿಸ್ಟ್ರೇಷನ್ ಮಾಡಿ ತಾವು ಅನುಕೂಲ ಪ್ರಕಾರ ಏನಪ್ಪಾ ಅಂತಂದ್ರೆ 8110 ರೂಪಾಯಿ ತೊಗೊಳ್ಳೋಂಥ ಪ್ರಯತ್ನ ಮಾಡಿ ಒಳ್ಳೆಯ ಬೆಳೆ ಕೊಟ್ಟು ತಾಳ್ಮೆಯಿಂದ ಸಹಕರಿಸಿ ತಾವೆಲ್ಲ ಸದುಪಯೋಗ ಪಡ್ಕೋತೀರ ಅಂತ ಹೇಳಿ ರೈತರ ಮುಖಾಂತರ ನಾ ವಿನಂತಿ ಮಾಡ್ಕೋತೀನಿ. ಸಣ್ಣ ಪುಟ್ಟ ವಿಷಯಗಳು ಬಂದರೂ ಕೂಡ ಅವು ಯಾವುದೇ ರೀತಿಯಿಂದ ದೊಡ್ಡದು ಮಾಡದೇನೆ ಸಮಸ್ಯೆಗಳು ಕ್ಲಿಯರ್ ಮಾಡಿ ಎಲ್ಲ ರೈತರಿಗೆ ಅನುಕೂಲ ಮಾಡೋಂಥ ಪ್ರಯತ್ನ ಮಾಡ್ಬೇಕಂತ ಹೇಳಿ ಈ ಸಭೆ ಮುಖಾಂತರ ಎಲ್ಲ ಮುಖ್ಯ ಎಲ್ಲ ಗಣ್ಯಮಾನ್ಯರಿಗೆ ಹೇಳಿ.
वो आप ऐसा समझाइए कीजिए।
ಶುಭವನ್ನು ಕೋರ್ತಾ, ಇವತ್ತು ಸತತವಾಗಿ ನಾವೆಲ್ಲರೂ ಕೂಡ ಮಳೆಗಾಲದಿಂದ ಎಲ್ಲ ರೈತರು ಕೂಡ ತತ್ತರಿಸಿ ನಾವು ಹೋಗಿದ್ದೇವೆ. ಅದೊಂದು ನಿಟ್ಟಿನಲ್ಲಿ ಇವತ್ತು ಈ ನಮ್ಮ ರಾಜ್ಯ ಸರ್ಕಾರ ಇವತ್ತು ಎಲ್ಲ ಬೆಲೆಗಳನ್ನು, ಬೆಂಬಲ ಬೆಲೆಯನ್ನು ಕೊಡುವುದರ ಜೊತೆಯಾಗಿ ಇವತ್ತು ನಮ್ಮ ಶಾಸಕರು ಆಗಿರುವಂಥ ಅಶೋಕಣ್ಣ ಮನಗೂಳಿ ಅವರ ಒಂದು ಪ್ರಯತ್ನದ ಮೇರೆಗೆ ಇವತ್ತು ಫಸ್ಟ್ನೇ ಪಾಯಿಂಟ್ ಮೋಟಿ ಒಳಗೆ ಮಾಡಿದರು. ಅನಂತರ ಆಲ್ಮೇಲ್ ತಾಲೂಕಿನ ಎಲ್ಲ ಹಳ್ಳಿಗಳ ಒಂದು ರೈತರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಒಂದು ಅನುಕೂಲ ಆಗಲಿ, ರೈತರ ಪರವಾಗಿ ನಾ ಇದ್ದೀನಿ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದು ಯಾರಾದರೂ ಆಗಿತ್ತಪ್ಪ ಅಂತಂದ್ರೆ ಇವತ್ತು ಮಾನ್ಯ ಶಾಸಕರು ಆಗಿರುವಂಥ ಅಶೋಕಣ್ಣ ಮನಗೂಳಿ ಅವರು. ಯಾಕೆ ಈ ಮಾತು ಹೇಳ್ತೀನಪ್ಪ ಅಂತಂದ್ರೆ ಪ್ರತಿಯೊಂದು ರಂಗದಲ್ಲಿಯೂ ಕೂಡ ಇವತ್ತು ಅಭಿವೃದ್ಧಿ ದೃಷ್ಟಿಯಲ್ಲಿ ನೋಡಿದ್ರೆ ಇವತ್ತು ಆಲ್ಮೇಲ್ ತಾಲೂಕನ್ನ ಇವತ್ತು ನಂದನವನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ರೈತರಿಗೂ ಕೂಡ ಯಾವುದೇ ಕಷ್ಟ ಬರಬಾರ್ದು, ರೈತರ ಪರವಾಗಿ ನಾ ಇದ್ದೀನಿ ಅನ್ನುವಂಥದ್ದನ್ನು ಮನವರಿಕೆಯನ್ನು ಮಾಡಿಕೊಂಡು ಎಲ್ಲ ರೈತರಿಗೂ ಕೂಡ ಈ ಒಂದು ಹತ್ತಿ ಕೇಂದ್ರ ಕಾರ್ಯಕ್ರಮವನ್ನು ಇವತ್ತು ಇಒ ಸಾಹೇಬರು ಮತ್ತು ಜುಮ್ನಾಳ್ ಸಾಹೇಬರು, ನಮ್ಮೆಲ್ಲ ತಹಸೀಲ್ದಾರ್ ಸಾಹೇಬರು, ಮುನ್ನ ಕಾಂಬೋಳಿ ಇರ್ಬೋದು, ತೆಲ್ಲೂರು ಇರ್ಬೋದು, ಕೊಳಾರಿ ಇರ್ಬೋದು, ಉಪ್ಪಿನವರು ಇರ್ಬೋದು, ಎಲ್ಲ ಇವತ್ತು ನಾಸಿ ಪ್ರಶಾಂತ್ ಅವರು ಎಲ್ಲ ಹಿಡ್ಕೊಂಡು ಪ್ರತಿಯೊಬ್ಬರಿಗೆ ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಶಾಸಕರ ಬಳಿ ಅನೇಕ ಸಾರಿ ಅವರು ಹೋಗಿ ಭೇಟಿ ಆದಾಗ ನಾ ಎಟ್ಟತ್ತಿದ್ರು ಒಂದು ವಾರದಲ್ಲಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಭರವಸೆ ಕೊಟ್ಟಿದ್ರು. ಅದೇ ರೀತಿಯಾಗಿ ಮಾತಿಗೆ ತಪ್ಪದೆ ಇವತ್ತು ರೈತರಿಗೆ ಅನುಕೂಲ ಮಾಡಿಕೊಟ್ಟು ಇವತ್ತು ಪ್ರತಿಯೊಬ್ಬರಿಗೂ 8,000 ರೂಪಾಯಿ, 8,000ದ ಮೇಲೆ ಚಿಲ್ಲರದ ಅದು ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಸರ್ಕಾರದಿಂದ ಯೋಜನೆಗಳನ್ನು ಪ್ರತಿಯೊಬ್ಬರಿಗೂ ಮುಟ್ಟಿಸುವಲ್ಲಿ ಇವತ್ತು ನಮ್ಮ ಶಾಸಕರು ಬಹಳ ಒಂದು ಸಹಾಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ನಮ್ಮ ಶಾಸಕರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಎಲ್ಲರೂ ಕೂಡ ಅಭಿನಂದಿಸೋಣ. ಇದರ ಸದುಪಯೋಗವನ್ನ ಪ್ರತಿಯೊಬ್ಬರು ರೈತರು ಕೂಡ ನಾವು ಪಡೆದುಕೊಳ್ಬೇಕು. ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ಜುಮ್ನಾಳ ಇರ್ಬೋದು ಮತ್ತು ಇಒ ಸಾಹೇಬ್ ಇರ್ಬೋದು, ಅವರೆಲ್ಲ ಎಲ್ಲರೂ ಕೂಡ ಸಂಪರ್ಕಿಸಿ ಪ್ರತಿಯೊಬ್ಬರು ರೈತರು ಇವತ್ತು ಖರೀದಿ ಕೇಂದ್ರ ಚಾಲು ಆಗ್ಯದ, ಒಳ್ಳೆ ರೇಟನ್ನ ಇವತ್ತು ಗೌರ್ಮೆಂಟ್ ಸಿಗ್ತಾ ಇದೆ. ತಾವೆಲ್ಲರೂ ಸಹಕಾರವನ್ನು ಮಾಡಿಕೊಂಡು ರೈತರಿಗೆ ಲಾಭ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಮಗೂ ಕೂಡ ಈ ಒಂದು ನನಗೂ ಕೂಡ ಮಾತಾಡುವ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ರೈತ ಬಾಂಧವರಿಗೂ, ಹಿರಿಯರಿಗೂ, ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.